ನೋಡಿ ಇಂತ ಸಂಸ್ಕಾರ ಅನ್ನ ಮಕ್ಕಳು ಎಲ್ಲಿ ಸಿಗುತ್ತಾರೆ ಒಡ್ರಿ ಚಪ್ಪಾಳೆ ಕಾಲ ಮುಗಿರನೆ ಕಾಲ ಮೇಲೆ ಬಡಿಯಕ್ಕೆ ಬರ್ತಾರೆ ಏನ್ ಸಿಗತ್ತಾರೆ ಇಂತ ಸಂಸ್ಕಾರ ಹುಡುಗರು ಹಾ ಹು ಮಂಡಲವೆ ಮಾ ಮುಗೇ ಬಾ ಮುಗರಾರ ನೀ ಚಪ್ಪಾಳೆ ಹೊಡೆ ಮಳೆ ಮಾತಂಗಾ ಮಾಡ್ತ್ಯಾ ಮೊಬೈಲ್ ಬಿಡು ತಮ್ಮ ಹೆಸರು ತಮ್ಮ ಕಲ್ರಿ ಏನ್ರೀ ತಮ್ಮ ಇಲ್ಲಲ್ಲ ಮೊದಲು ಚುಮೈ ತಲೆ ಹೋಗಿ ಬಾ ಚಂದ್ರ ದೇವರ ಹುಡುಚನಾ ಮೇನ್ ಪಾಡಸ ಕಟ್ಕೊಂಡಾ ಹರಂ ಕೊರನೆ ಜನನ ನಿಲ್ಲಲ್ಲಲ್ಲ ತಮದ ಕಲ್ವಿ ನಮಸ್ಕಾರ ರೀ ಹ ನಮಸ್ಕಾರ ರೀ ಮೂಂತ ನಲ್ಲಿ ಶುದ್ಧ ಆಗಿ ಐತೆ ಏನು ಮಾಡ್ತೀಯ ನೀನು

तुलसी कटा मामा ना कटे आप ये यहाँ आगे बैठे ले हाँ तुलसी कटा मामा इस तरह बैठा इस तरह बैठा और इस तरह बैठा मुझे इस तरह और बाग लाके दें अगर शिबागल मुझे लेके शिरो अगर शिबागल है ना तीन तय तय ப்படி தூ <laughs>

ஹாய் யோ சலமா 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 நா உலுகுந்தாக வாலா தல்ரி சலமா ஓ கரமா புசிசல் வெண்டே ஊகல் தந்தே பாகிலை நும் தாக்கு ராமா சப்பில் பிட்டு ஹாடாடாக்த்தல் நிம்மானே பரா தூதி தல் dipping ತಂದೆ ತೆಲಿಯೋ ತಾಗಿಲನು ತಾಮ ತೆಲಿಯೋ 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 ಏನ್ ತೆರಿತಾರ ತೆರಿ ತೆರಿ ತೆರಳ ಓಡ್ ಹೋಗ್ತಾರ ಅವರು ಮಾಮ ನಂಗ್ ತೆರೆ ಅನ್ನ ತಳಕ್ಕೆ ತಲ್ಲ ತಲ್ಲ ತೆಲಿಯೋ ತೆರಿಯೋ ಮಾಮ ಎಷ್ಟು ತರ ತೆರಿಬೇಕು ನಾ Aduh, Tama, Tama taman-taman, oh, Rama, Rama Rama, rama, taman-taman, taman Mama taman-taman, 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 அவங்க